ಇವತ್ತಿಗೆ ಕನ್ನ kannada manasugalu Karnataka ಅಂತೇಳಿ ನಮ್ಮ ತಂಡ ಆರು ವರ್ಷ ಮುಗಿಸಿ ಏಳನೇ ವರ್ಷಕ್ಕೆ ಕ- ಪಾದಾರ್ಪಣೆ ಮಾಡ್ತಾ ಇದೆ. ಇವತ್ತಿನ ದಿನ ನನ್ನ ತಂಡದ ಎಲ್ಲ ಸದಸ್ಯರು ಬರಬೇಕಾಯಿತು. ಅವರ ಕೆಲಸದ ನಿಮಿತ್ತವಾಗಿ ಇವತ್ತು ಬಂದಿಲ್ಲ. ಇವತ್ತು ನನ್ನ ಆ, ಏರಿಯಾದಾದಂಥ ಲಿಂಗರಾಜಪುರದಲ್ಲಿ ಸರ್ಕಾರಿ ಶಾಲೆ ಮಕ್ಕಳ ಜೊತೆಗೆ ಮತ್ತು ಅಂಗನವಾಡಿ ಮಕ್ಕಳ ಜೊತೆಗೆ ಇವತ್ತು ಕೇಕ್ ಕಟ್ ಮಾಡುವುದರ ಮುಖಾಂತರ ನಾವು ಆಚರಣೆ ಮಾಡಿದ್ದೇವೆ. ಇದಕ್ಕೆ ಸಹಕಾರ ಕೊಟ್ಟ ನಮ್ಮ ತಿಮ್ಮಯ್ಯ ಸರ್ ಇರ್ಬೋದು, ಆ, ಸರಳಾದೇವಿ ಸ ಮೇಡಮ್ ಇರ್ಬೋದು, ನಾಗರತ್ನ ಮೇಡಮ್ ಇರ್ಬೋದು, ಮತ್ತು ಗೌರಮ್ಮ ಮೇಡಮ್ ಇರ್ಬೋದು, ಮತ್ತು ಶಾಂತಮ್ಮ ಮೇಡಮ್ ಅವರು ಇದಕ್ಕೆಲ್ಲ ಸಹಕಾರ ಕೊಟ್ಟಿದ್ದಾರೆ. ನನಗೆ ಮುಖ್ಯವಾಗಿ ನಮ್ಮ ತಂಡಕ್ಕೆ ದಾನಿಗಳು ಮಾಡಿದಂಥ ಎಲ್ಲ ಸಹಕಾರ ಕೊಟ್ಟಿದ್ದಕ್ಕೆ ಆರು ವರ್ಷ ಮುಗಿಸಿ ಏಳನೇ ವರ್ಷಕ್ಕೆ ಕಾಲ ಪಾದಾರ್ಪಣೆ ಮಾಡ್ತಾ ಇದ್ದೇವೆ. ನಮ್ಮ ತಂಡದ ವತಿಯಿಂದ ಎಲ್ಲ ಡೋನರ್ಗೂ ಮತ್ತು ಎಲ್ಲ ಆ, ದಾನಿಗಳಿಗೂ ನಮ್ಮ ತಂಡದ ವತಿಯಿಂದ ಉತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸಲು ಇಷ್ಟಪಡ್ತೀನಿ. ತುಂಬ ಸಂತೋಷ ಆಗುತ್ತೆ. ಇದೇ ಥರ ನಿಮ್ಮೆಲ್ಲರ ಸಪೋರ್ಟ್ ನಮ್ಗೆ ಬೇಕಾಗುತ್ತೆ. ನಮ್ಮ ಸರ್ಕಾರಿ ಶಾಲೆಗಳು ಎಷ್ಟು ಒಟ್ಟಿಗೆ ಉಳಿತಾವಂದರೆ ಸರ್ಕಾರಿ ಶಾಲೆಗಳನ್ನು ಡೆವಲಪ್ ಮಾಡೋದೇ ನಮ್ಮ kannada manasugalu ಕರ್ನಾಟಕದ ಉದ್ದೇಶ. ಅದಕ್ಕಾಗಿ ನಮ್ಮ ಸರ್ಕಾರಿ ಶಾಲೆ ಉಳಿದ್ರೆ, ಕಟ್ಟ ಕಡೆ ಶಾಲೆ ಉಳಿದ್ರೆ ಎಲ್ಲ ಬಡ ವಿದ್ಯಾರ್ಥಿಗಳು ಶಿಕ್ಷಣ ದೊರೆಯಬೇಕನ್ನೋದೇ ನಮ್ಮ ಆ, ತಂಡದ ಉದ್ದೇಶ. ಅದಕ್ಕಾಗಿ ಅವಕಾಶ ಮಾಡಿಕೊಟ್ಟಂಥ ನಮ್ಮ ಸರಳ ಮೇಡಮ್ ಇರ್ಬೋದು, ನಾಗರತ್ನ ಮೇಡಮ್ ಇರ್ಬೋದು, ಮತ್ತು ತಿಮ್ಮಯ್ಯ ಸರ್ ಇರ್ಬೋದು, ಗೌರಮ್ಮ ಇರ್ಬೋದು, ಮತ್ತು ಶಾಂತಮ್ಮ ಮೇಡಮ್ ಇರ್ಬೋದು, ಇದು ಇವರಿಗೆಲ್ಲ ಧನ್ಯವಾದಗಳನ್ನು ತಿಳಿಸ್ತೀನಿ. ನಮಸ್ಕಾರ.